ಸದ್ಗುರು, ನೀವು ಯಾವಾಗಲೂ ಮನುಷ್ಯನ ದೇಹನ ಮಷಿನ್ ಅಂತಿರ್ತೀರಿ. ಇತ್ತೀಚೆಗಷ್ಟೇ ನಿಮ್ಮ ಬ್ರೈನ್ಗೆ ಎರಡು ಸರ್ಜರಿ ಆಯಿತು. ಈಗ ದಿಢೀರನೇ ಬೈಕ್ ರೈಡ್ ಮಾಡ್ತಿದ್ದೀರಿ, ಅದರಲ್ಲೂ ಅಷ್ಟು ಎತ್ತರದ ಪ್ರದೇಶದಲ್ಲಿ. ಡಾಕ್ಟರ್ ಏನಂದ್ರು ಮತ್ತು ನಿಮ್ಮ ಆ ಎರಡೂ ಮಷಿನ್ ಹೇಗೆ ಕೆಲಸ ಮಾಡ್ತಿವೆ? ಒಂದು ನಿಮ್ಮ ದೇಹ, ಇನ್ನೊಂದು ದುಕಾಟಿ ಮಲ್ಟಿಸ್ಟ್ರಾಡಾ ಬೈಕ್. ನನಗೂ ಆ ಬೈಕ್ ಇಷ್ಟ.
ಮಲ್ಟಿಸ್ಟ್ರಾಡಾ ಚೆನ್ನಾಗಿದೆ. ಕೆಲವು ಜಾಗಗಳಲ್ಲಿ ಭಾರ ಅನ್ನಿಸ್ತು. ನೇಪಾಳದಲ್ಲಿದ್ದಾಗ ಆಫ್ರಿಕಾ ಟ್ವಿನ್ ಇರಬೇಕಿತ್ತು ಅನ್ನಿಸ್ತು. ಟಿಬೆಟ್ನಲ್ಲಿ ಮಲ್ಟಿಸ್ಟ್ರಾಡಾ ಚೆನ್ನಾಗಿ ಅನ್ನಿಸ್ತಿದೆ. ಈ ಮಷಿನ್ ಬಗ್ಗೆ ನಾನು ಡಾಕ್ಟರ್ ಹತ್ರ ಮಾತಾಡಿಲ್ಲ. ಮಾತಾಡಿದ್ರೆ ಹೋಗ್ಬೇಡಿ ಹೋಗ್ಬೇಡಿ ಅಂತಾರೆ. ಬಹುಶಃ ಇವತ್ತು ಅಥವಾ ನಾಳೆ ಅವ್ರ ಜೊತೆ ಮಾತಾಡ್ತೀನಿ. ನಾನು ಪರೀಕ್ಷಿಸ್ತೀನಿ, ಅವ್ರು ಹಾಕಿರೋ ಹೊಲಿಗೆ, ನನ್ನ ತಲೆಯಲ್ಲಿ ತೆರೆದಿರೋ ಕಿಟಕಿ ಮತ್ತು ಹಾಕಿರೋ ಹೊಲಿಗೆ ಸರಿಯಾಗಿದೆಯಾ ಇಲ್ವಾ ಅಂತ. ಹದಿನೇಳು ಸಾವಿರ ಅಡಿ ಎತ್ತರಕ್ಕೆ ಹೋದ್ಮೇಲೆ ಗೊತ್ತಾಗತ್ತೆ. ಸರಿಯಾಗಿ ಮಾಡಿಲ್ದೇ ಇದ್ರೆ ಅದು ಓಪನ್ ಆಗತ್ತೆ.
Please take care, Sadhguru.
ಇಲ್ಲ ಇಲ್ಲ, ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲದೆ ನಾನು ಆರಾಮಾಗಿದ್ದೀನಿ. ಎತ್ತರ ನೋಡೋಣ. ನಾನಿಲ್ಲಿಗೆ ಸುಮಾರು ಸಲ ಬಂದಿದ್ದೀನಿ. ಇದಕ್ಕೂ ಎತ್ತರದ ಜಾಗಕ್ಕೆ ಹೋಗಿದ್ದೀನಿ. ದೇಹ ಸಹಕರಿಸತ್ತೆ ಅನ್ಕೊಂಡಿದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಯೋಗದ ಶಕ್ತಿ ಇದು. ಮತ್ತು ಕಳೆದ ವರ್ಷ ಎರಡು ಸರ್ಜರಿ ಆಯ್ತು, ಬರೀ ಒಂದಲ್ಲ, ಅಲ್ಲದೆ ಮೇಜರ್ ಸರ್ಜರಿ ಆಗಿತ್ತು. ಮತ್ತು ಇವತ್ತು ನಾನಿಲ್ಲಿಗೆ ಬಂದಿದ್ದೀನಿ. ಈಗಾಗಲೇ ಜೂನ್ ತಿಂಗಳಲ್ಲಿ ಟ್ರಾನ್ಸ್ ಕೆನಡಾ ಮುಗಿಸಿದ್ದೀನಿ. ಅದೊಂದು ರೀತಿಲಿ ಟೆಸ್ಟ್ ಡ್ರೈವ್ ಥರ, ನನಗಾಗತ್ತೋ ಇಲ್ವೋ ನೋಡೋಕೆ. ಚೆನ್ನಾಗೇ ನಿಭಾಯಿಸಿದೆ, ಏನೂ ಸಮಸ್ಯೆ ಆಗ್ಲಿಲ್ಲ. ಹಾಗಾಗಿ ಇದನ್ನು ಖಂಡಿತ ಮಾಡ್ತೀನಿ. ನೇಪಾಳದ ಪ್ರದೇಶಗಳಲ್ಲಿ ಭೂಕುಸಿತ ಆಗ್ತಿರುತ್ತೆ, ಅದನ್ನ ನಿರ್ವಹಿಸೋದು ಸ್ವಲ್ಪ ಕಷ್ಟ. ಈ ವಯಸ್ಸಲ್ಲಿ ಅಂಥ ಜಾಗಗಳಲ್ಲಿ ನಾನು ಪ್ರಯಾಣಿಸಬಾರದು. ಬೈಕ್ ಜೊತೆ ನಿಜಕ್ಕೂ ಸರ್ಕಸ್ ಮಾಡಿದ ಹಾಗೆ ಆಗತ್ತೆ.
Yeah.